ಡಿಮಸ್ಟರಿಂಗ್ ಕೇಂದ್ರದಲ್ಲಿ ಹೋದಾಕ್ಷಣ ನಾವೆಲ್ಲ ಏನೆಲ್ಲ ಪ್ರೊಸೀಜರ್ನ ಮಾಡಬೇಕು ಹಾಗೂ ಯಾವೆಲ್ಲ ಕಾರ್ಡ್ಗಳನ್ನು ಯಾವೆಲ್ಲ ಲಕೋಟೆಗಳನ್ನು ಜೋಡಿಸಬೇಕು, ಶಾಸನಬದ್ಧ ಲಕೋಟೆಗಳು ಯಾವ್ಯಾವು ಹಾಗೂ ಶಾಸನಬದ್ಧವಲ್ಲದ ಲಕೋಟೆಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸೊ ಮೊಟ್ಟ ಮೊದಲನೇದಾಗಿ ಮತದಾನ ಎಲ್ಲ ಕೊನೆ ಆಗ್ತದೆ. ತದನಂತರ ಡಿಮಸ್ಟರಿಂಗ್ ಕೇಂದ್ರಕ್ಕೆ ನಾವು ಹೋಗ್ತೀವಿ. ಅಲ್ಲಿ ಮೊಟ್ಟ ಮೊದಲನಾಗಿ ಏನು ಬೇಡ್ತಾರೆ ಅಂದರೆ ಸ್ಟ್ಯಾಟಿಸ್ಟಿಕ್ಸ್ ಕಾರ್ಡ್ಗಳನ್ನು ಬೇಡ್ತಾರೆ. ಸೊ ಮೊಟ್ಟ ಮೊದಲನೇ ಕೊಡುವಂತಹ ಒಂದು ಪ್ರೊಸೀಜರ್ ಯಾವುದು? ಸ್ಟ್ಯಾಟಿಸ್ಟಿಕ್ ಕಾರ್ಡ್ಗಳು ನಮ್ಮ ಹತ್ರ ಇರಬೇಕು. ಬರೆದಿಟ್ಕೊಳ್ಳಿ, ಗಂಡು ಹೆಣ್ಣು ಒಟ್ಟು ಮತದಾನ ಅದರಲ್ಲಿ ಬರೆದಿರುತ್ತೆ. ಅದನ್ನು ಸ್ಟ್ಯಾಟಿಸ್ಟಿಕ್ಸ್ ಕಾರ್ಡ್ ಮೊದಲು ಡಿಮಸ್ಟರಿಂಗ್ ಎಂಟ್ರಿ ಗೇಟಲ್ಲಿ ನಾವು ಅದನ್ನು ಕೊಡಬೇಕಾಗತ್ತೆ. ತದನಂತರ ಮೊಹರು ಮಾಡಿ ಸೀಲ್ ಮಾಡಿರುವಂತಹ ಕಂಟ್ರೋಲ್ ಯೂನಿಟ್, ಬ್ಯಾಲೆಟ್ ಯೂನಿಟ್ ಹಾಗೂ VVPAT ಅನ್ನು ಸೀಲ್ ಮಾಡಿರುವಂಥ ಒಂದು ಕ್ಯಾರಿ ಕೇಸನ್ನು ಅವ್ರ ಹತ್ರ ಕೊಡಬೇಕಾಗತ್ತೆ. ತದನಂತರ ದಾಖಲಿಸಿದ ಮತಗಳ ಲೆಕ್ಕ ಮತ್ತು ಪೇಪರ್ ಸೀಲ್ಗಳ ಲೆಕ್ಕ 17C ಅನ್ನು ನಾವೇನು ಮಾಡಬೇಕಾಗತ್ತೆ, ಓಪನ್ ಕವರಲ್ಲಿ ಅದನ್ನು ಹಾಕಿ ಅವರಿಗೆ ಕೊಡಬೇಕಾಗತ್ತೆ. PRO ಅವರ ಘೋಷಣೆ, PRO ಅವರ ಘೋಷಣೆ ಹಾಗೂ PRO ಅವರ ದಿನಚರಿಯನ್ನು ಎರಡು ಸೆಟ್ಟಲ್ಲಿ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. PRO ಅವರ ಘೋಷಣೆಯನ್ನು ಎಂಟ್ರಿ ಗೇಟಲ್ಲಿ ಫಸ್ಟ್ ಕೊಡಬೇಕು. ತದನಂತರ PRO ಅವರ ದಿನಚರಿಯನ್ನು ಕೂಡ ಎಂಟ್ರಿ ಗೇಟಲ್ಲಿ ಓಪನ್ ಲಕೋಟೆಯಲ್ಲಿ ಅದನ್ನು, ಅಂದರೆ ಅಂಟ ಅದನ್ನು ಹಚ್ಚಬಾರ್ದು, ಹಾಗೆ ಓಪನ್ ಲಕೋಟೆಯಲ್ಲಿ ಹಾಕಿ ಅದನ್ನು ಕೊಡಬೇಕಾಗತ್ತೆ. ಅದೇ ಥರನಾಗಿ ವಿಸಿಟರ್ ಶೀಟನ್ನು ಎಂಟ್ರಿ ಗೇಟಲ್ಲಿ ಕೊಡಬೇಕಾಗತ್ತೆ. ಅದಾದಮೇಲೆ 16 ಅಂಶಗಳ ಹೆಚ್ಚುವರಿ ವರದಿ RO ಅಥವಾ ವೀಕ್ಷಕರು ನಮಗೆ ನೀಡಿರ್ತಾರೆ. ಆ ಒಂದು ವರದಿಯನ್ನು 16 ಅಂಶಗಳ 16 ಪಾಯಿಂಟ್ಗಳನ್ನು ಅದರಲ್ಲಿ ಇರ್ತದೆ. ಹೌದು ಇಲ್ಲ, ಹೌದು ಇಲ್ಲ ಎನ್ನುವಂಥದ್ದು ಆ ಒಂದು ಶೀಟನ್ನು ಕೂಡ ಅಲ್ಲೇ ಕೊಡಬೇಕಾಗತ್ತೆ. ತದನಂತರ ಅಣುಕು ಮತದಾನದ ಪ್ರಮಾಣ ಪತ್ರ, ಮಾಕ್ ಪೋಲ್ ಸರ್ಟಿಫಿಕೇಟ್ ಹಾಗೂ ಅಣುಕು ಮತದಾನ ಟಿಕ್ ಬಾಕ್ಸನ್ನು ಈಗಾಗಲೇ ನಾವು ಏನು ಮಾಡಿರ್ತೀವಿ, ಒಂದು 50+7 ಸ್ಲಿಪ್ಗಳನ್ನು ಹಾಕಿ ಬ್ಲ್ಯಾಕ್ ಪ್ಯಾಕೆಟ್ನಲ್ಲಿ ಹಾಕಿ ಒಂದು ಡಬ್ಬಿಯಲ್ಲಿ ಹಾಕಿ ಸೀಲ್ ಮಾಡಿರ್ತೀವಲ್ಲ, ಆ ಒಂದು ಡಬ್ಬಿಯನ್ನು ಕೂಡ ಅಲ್ಲೇ ಕೊಡಬೇಕಾಗತ್ತೆ. ಇನ್ನು ಪಾವತಿಸಿದ ರಶೀತಿಯನ್ನು ಕೂಡ ನಮ್ಮ ಸಿಬ್ಬಂದಿಗಳು ಇರುವಂಥ ಹಣ ಪಾವತಿ ಮಾಡಿರುವಂಥ ಒಂದು ರಶೀತಿಯನ್ನು ಕೂಡ ಆ ಒಂದು ಕೊಡಬೇಕಾಗತ್ತೆ. ತದನಂತರ ಡಿಮಸ್ಟರಿಂಗಲ್ಲಿ ನಮ್ಮ ಎರಡನೇ ಕೆಲಸ ಏನು ಅಂದರೆ ಶಾಸನಬದ್ಧ ಲಕೋಟೆಗಳು. ಶಾಸನಬದ್ಧ ಲಕೋಟೆಗಳು ಹಸಿರು ಬಣ್ಣದಾಗಿರ್ತವೆ. ಅದು ಎಷ್ಟು ಇರ್ತವೆ ಅಂದರೆ 5 ಶಾಸನಬದ್ಧ ಲಕೋಟೆಗಳು ಇರ್ತವೆ. ಎಷ್ಟು ಇರ್ತವೆ? 5 ಶಾಸನಬದ್ಧ ಲಕೋಟೆಗಳು ಇರ್ತವೆ. ಎಲ್ಲ ಲಕೋಟೆಗಳು ಏನು ಮಾಡ್ಬೇಕಂದ್ರೆ ಗಮ್ ಹಚ್ಚಿ ಪೇಸ್ಟ್ ಮಾಡಿ ಅದರ ಮೇಲೆ ವ್ಯಾಕ್ಸ್ನಿಂದ ಏನು ಮಾಡಬೇಕು, ಸೀಲ್ ಮಾಡಬೇಕಾಗತ್ತೆ. ಶಾಸನಬದ್ಧ ಲಕೋಟೆಗಳು 5 ಯಾವ್ಯಾವ ಅಂದರೆ ಗುರುತು ಮಾಡಿದ ಮತದಾರರ ಪಟ್ಟಿ, ಮತದಾರರ ರಿಜಿಸ್ಟರ್ 17A, voter ಸ್ಲಿಪ್ಗಳು, ತದನಂತರ ಬಳಸಿರುವ ಟೆಂಡರ್ ಮತಪತ್ರಗಳು, ಬಳಸದೇ ಇರುವಂತಹ ಟೆಂಡರ್ ಮತಪತ್ರಗಳು, ಅದನ್ನು ಕೂಡ ಇವು 5 ಶಾಸನಬದ್ಧ ಲಕೋಟೆಗಳು. ಇನ್ನು
ಯಾವುದಾದರೂ ನಿಲ್ ಇದ್ದರೆ ನಿಲ್ ಅಂತ ಚೀಟಿ ಬರೆಯಿರಿ.
ಶಾಸನಬದ್ಧವಲ್ಲದ ಲಕೋಟೆಗಳನ್ನ ನಾವು 11 ಶಾಸನಬದ್ಧವಲ್ಲದ ಲಕೋಟೆಗಳನ್ನು ಗುರುತಿಸ್ತೀವಿ. ಉಳಿದಿರುವಂತಹ ಮತದಾರ ಅಧಿಕೃತ ಮತದಾರ ಪಟ್ಟಿಯನ್ನು ಕೊಡಬೇಕಾಗತ್ತೆ. ಪೋಲಿಂಗ್ ಏಜೆಂಟರ ನೇಮಕಾತಿ, ಮೂರನೇದಾಗಿ ಚುನಾವಣಾ ಕರ್ತವ್ಯ EDC 12B ಲಕೋಟೆಯನ್ನು ಮಾಡಬೇಕಾಗತ್ತೆ. ನಾಲ್ಕನೇದಾಗಿ ಚಾಲೆಂಜ್ ವೋಟ್ಸ್ 14 ಲಕೋಟೆ, ನಮೂನೆ 14 ಅದನ್ನು ಒಂದು ಲಕೋಟೆಯನ್ನು ಮಾಡಬೇಕಾಗುತ್ತೆ. ಐದನೇದಾಗಿ ಅಂಧು ಮತ್ತು ಕುರುಡು ಮತದಾರ ಸಂಗಡದಿಂದ ಘೋಷಣೆ 14Aಯನ್ನು ಮಾಡ್ಕೊಳ್ಬೇಕಾಗತ್ತೆ. ಆರನೇದಾಗಿ ವಯಸ್ಸಿನ ಬಗ್ಗೆ ಘೋಷಣೆ ಮಾಡಿದ ಅಥವಾ ನಿರಾಕರಿಸಿರುವಂಥ ಬಂದ ಒಂದು ಲಕೋಟೆ. ಏಳನೇದಾಗಿ ರಶೀತಿ ಪುಸ್ತಕ ಅಥವಾ ಆಕ್ಷೇಪಿತ ಶುಲ್ಕ ನಗದು ಹೊಂದಿರುವ ಲಕೋಟೆ ಏಳನೇದಾಗಿ. ಎಂಟನೇದಾಗಿ ಬಳಸದ ಹಾನಿಗೊಂಡ ಪೇಪರ್ ಸೀಲ್ಗಳ ಲಕೋಟೆಯನ್ನು ಇಟ್ಕೊಳ್ಬೇಕಾಗತ್ತೆ. ಒಂಬತ್ತನೇದಾಗಿ ಬಳಸದ ಮತದಾರರ ಚೀಟಿಯ ಲಕೋಟೆ. 10 ಬಳಸದ ಹಾನಿಗೊಂಡ ವಿಶೇಷ ಟ್ಯಾಗ್ಗಳು. 11 ಬಳಸದ ಹಾನಿಗೊಂಡ ಸ್ಟ್ರಿಪ್ ಸೀಲ್ಗಳ ಒಂದು ಲಕೋಟೆಯನ್ನು ಮಾಡಬೇಕಾಗತ್ತೆ. ಪಾಕೆಟ್ 3ರಲ್ಲಿ 7 ಲಕೋಟೆಗಳಿರ್ತವೆ. ಪ್ರಿಸೈಡಿಂಗ್ ಆಫೀಸರ ಒಂದು ಕೈಪಿಡಿ ಇರುತ್ತೆ, ವಿದ್ಯುನ್ಮಾನ ಮತಯಂತ್ರದ ಕೈಪಿಡಿ ಇರುತ್ತೆ, ಅಳಿಸಲಾಗದ ಶಾಹಿ ಇರುತ್ತೆ, ಸೆಲ್ಫ್ ಇಂಕಿಂಗ್ ಪ್ಯಾಡ್ ಇರುತ್ತಲ್ಲ ಆ ಒಂದು pad, presiding officer metal seal ಇರುತ್ತೆ, PR ಒಂದು ಮೆಟಲ್ ಸೀಲ್ ಇರುತ್ತೆ, ಬಾಣದ ಕತ್ತರಿ ಗುರುತಿನ ರಬ್ಬರ್ ಸ್ಟ್ಯಾಂಪ್ ಇರುತ್ತೆ, ಬ್ಯಾಲೆಟ್ ಪೇಪರ್ಗೆ ಯೂಸ್ ಮಾಡಲಿಕ್ಕೆ ಅದನ್ನು ಯೂಸ್ ಮಾಡ್ತೀವಿ. ಸೊ ಅದೇ ಥರನಾಗಿ ಏಳನೇ ಒಂದು ಲಕೋಟೆ ಯಾವುದಂದರೆ ಅಳಿಸಲಾಗದ ಶಾಹಿಯ ಸೀಸೆ ಇಡಲಿಕ್ಕೆ ಒಂದು ಬಟ್ಟಲನ್ನು ಕೊಟ್ಟಿರ್ತಾರೆ, ಅದನ್ನು ಕೂಡ ಆ ಒಂದು 7 ಪ್ಯಾಕೆಟ್ಗಳು ನಮ್ಮದು ಬ್ರೌನ್ ಕಲರಲ್ಲಿ ಇರಬೇಕಾಗತ್ತೆ. ಇನ್ನು ಎಲ್ಲವೂ ಕೂಡ ಏನು ಉಳಿದಿರ್ತಾವಲ್ಲ ಎಲ್ಲ ಲಂಸಮನ್ನು ಒಂದು ನೀಲಿ ಬ್ಯಾಗ್ನಲ್ಲಿ ಹಾಕಿ ಅದನ್ನು ಲಕೋಟೆಯಲ್ಲಿ ಹಾಕಿ ಅದನ್ನು ಪ್ಯಾಕ್ ಮಾಡಿ ಇಡಬೇಕಾಗತ್ತೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ JAKAR ACADEMYನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ಮಾಹಿತಿಯನ್ನು ನಿಮ್ಮ ಚುನಾವಣಾ ಸಿಬ್ಬಂದಿಯವ್ರ ಜೊತೆಗೆ ಹಂಚಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ಜೈ ಹಿಂದ್.